ಏ ಇದು ಕರೆಕ್ಟ್ ಐತಿ ನೋಡ.
ಏಟ್ ಸತಿ ಕೇಳ್ತಿ, ಚಂದ ಕಾಂತಿ ತಗೋ. ಏನ್ ಹಚ್ಕೊಂಡ್ರು ನೀನು?
ಏ ಬರಬ್ಬರಿ ಆಗೈತಿಲ್ ಹೇಳ.
ಬರಾಬರಿ ಆಗೈತಿ ತಗೋ.
ಹಾಂ ಆಯ್ತು ಬಿಡು.
ಚಂದ ಅದಿಲ್ಲ.
ಬನಾರಸ್ ಗಂಟೆ ಹೊಡಿತಾಳೆ ಏನಾರ ಕೇಳಿದ್ರೆ.
ಹೇಳಾಕ ಬೇಕಲ್ಲ ಮತ್ತೆ ಸುಮ್ಮನೆ ಖಾಲಿ ಖಾಲಿ ಕೇಳ್ತಿ.
ಹ್ಞೂ ಹೌದು ಬಿಡು. ಇದೇನಾ ಒಲಿ ಹತ್ತಾಕವಲ್ದೆ, ಹಗಲಿಂತ್ರನೇ ಹಚ್ಚಾಕತ್ತೀವಿ.
ಹಚ್ಚ ಮತ್ತ ಕುಂತಿಯಲ್ಲ ಹಂಗ.
ಕಾಣತೈತಿಲ್ಲ ಕಣ್ಣಿಗೆ, ಏನ್ ಮಾಡಾಕತ್ತೀನಿ?
ಗೊತ್ತೈತಿ, ನಾಟಕ ಬ್ಯಾಡ ಈಗ.
ನೀನ್ ದೊಡ್ಡ ನಾಟಕ ಆಗೈತೆ, ಹಚ್ಚ ನೀನ್ ಮೊದ್ಲು.
ಹಚ್ಚಾಕದಿಂತ ಹೊಟ್ಯಾಕ ಹೊಯ್ಕೋತಿ ಹಂಗ ಬಿತ್ರಿ.
ನೀ ಊರ್ ಬಿತ್ರಿ.
ಹೌದು, ನೀ ಏನ್ ಬಾಳ ಸಾಚಾದಿನ?
ಹೌದೌದು ಎಲ್ಲ ಗೊತ್ತೈತಗ.
ಒದರಬೇಡ, ಮುಚ್ಕೊಂಡ್ ಹಚ್ಚಲ್ಲಿ.
ಏ ಹಚ್ಚ, ಎದಕ್ ಬಾಯ್ ಮಾಡ್ತೀನಿ?
ಆ ಭಾಡ್ಯಾಗಳು ಹಂಗ ಹೊಯ್ಕೋತ, ನೀನು ಹಂಗ ಹೊಯ್ಕೋತಿಯಲ್ಲ, ಮಾಡಾಕ ಮಾಡ್ ತಡ್ಕೋಬೇಕಲ್ಲ.
ನೀನಲ್ಲಿ ಹೋಗ ಹಚ್ಚಿದ ಅವ್ರ ಯಾಕೆ ಹೊಯ್ಕೊಂತಾರ?
ಏ ಅವ್ವ, ಬಾಳ ಮಾತಾಡ್ಬೇಡ, ಮುಚ್ಕೊಂಡ್ ಹಚ್ಚಲ್ಲಿ.
ಏ ಅರಿಷ್ಟ ದಲಿಂದರೆ ಪಟ್ ಪಟ್ ಅಡ್ಗಿ ಮಾಡೆ. ಏನ್ ಕವ ಕವ ಅಂತ ಜಗಳ ಆಡತ್ತೀರಿ?
ಏ ಎದಕ್ ಹೊಯ್ಕೋತಿ ಒಂದ ಸಮನ? ಬಾಯಿಲ್ ಒಲಿ ಮುಂದ ಮುಕುಳಿ ಉರ್ಕೊಂಡ್ ಮಾಡ್ಬಾ, ಗೊತ್ತಾಕತ್ತಿ. ಮ್ಯಾಲು ಧನ ಧನ ಉರಿಯಾತತಿ, ಇದು ಒಲಿ ಉರಿಯಾಕತ್ತತಿ. ಎಷ್ಟ್ ಉರ್ಸ್ತಿ ಹಂಗ ಮುದಿಬಾಡೆ ನೀನ.
ನಾಲ್ಕು ಬಳಿ ಹಾಕಿ ಒಲಿ ಮೇಲೆ ಕುಂದಿರ್ಸಿದ್ರ ಗೊತ್ತಾಗತ್ತಿ ಇವನಿಗೆ ಮಾಡೋದೇನು ಕಷ್ಟ ಅಂದೆ. ಕುಂತ್ ಮಾತಾಡ್ತಾನ.
ಏ ಸುಮ್ನ ಮುಂದ್ ನೋಡ್ಕೊಂಡ್ ಅಡಿಗೆ ಮಾಡ್ರಿ. ಏ ಬುಡ್ಡ, ನೀ ಸುಮ್ಕೋದಿರ್ಲಿ, ಎದಕ್ ಹೊಯ್ಕೊಳಕತ್ತಿ?
ನಾವು ತಪ್ಪು ಮಾಡಾಕತ್ತೀವಿ ಅನ್ಸಾತಿಲ್ಲ ನಿಮ್ಗೆ?
ತಪ್ಪು ಮಾಡಾತೇವಿ ಅಲ್ಲಿ ಲಡ್ದು ಲಾಟನೆ. ಒಬ್ಬೊಬ್ರ ಗೌಂಡಿ ಕೆಲ್ಸ ಹೋಗಿ ದುಡಿತಾರ, ಒಬ್ಬೊಬ್ರ ಆಟೋ ಹೊಡೆದ್ ದುಡಿತಾರ, ಒಬ್ಬೊಬ್ರ ಐತಲ್ಲ ಸೆಂಟ್ರಿಂಗ್ ಕೆಲ್ಸಕ್ ಹೋಗಿ ದುಡಿತಾರ. ನಮ್ದು ಎಷ್ಟು ಕಷ್ಟ ಐತಿ ಗೊತ್ತ? ಒಬ್ರ ಮನ್ಯಾಗ ಹೋಗಿ ನೀರ್ ಕೊಡ್ರಿ ಅಕ್ಕಾರ ಅಂತೇಳಿ ಕೇಳಿ ಅವ್ರಿಗೆ ಹೊಡೆದ ಅವ್ರ ಮನ್ಯಾಗ ರೊಕ್ಕ ತುಡುಗ್ ಮಾಡ್ಕೊಂಡ್ ಬರುದು ಎಷ್ಟು ಕಷ್ಟ ಐತಿ ಗೊತ್ತ? ಮುಕ್ಕಳ ಯಾರ್ದ ಯಾರಿಗೇನಾಗತೈತಿಲ್ಲ ಅಲ್ಲ?
ನಿಂದಷ್ಟ ಅಲ್ಪ, ನಂದು ಆಗತೈತಿ.
ಏ ನಿಂದು ಬಿಡ್ಲೆ, ನಿಂದು ಬೇಡ. ನಿಂದು ಎರಡ್ ಗೇನ್ ಆದ್ರ ನಮ್ದು ಮೂರ್ ಗೇನ್ ಆಗತೈತಿ ಗೊತ್ತ ನಿಂಗ?
ನಿಂದು ಮೂರ್ಗೇನ್ ಆಗಾಕತೈತಿ, ಒಂದು ನಾಲ್ಕಗೇನ, ಒಂದು ಹತ್ತಿಗೇನ್ ಆಗಾಕತ್ತಿರ್ಬೇಕ ನೋಡಿಲ್ಲ. ಇನ್ನೊಂದ್ ಐದಾರು ಮನಿ ಮಾಡಿ ಹೋಗ್ಬಿಡುದು ಊರ್ ಸೈಡ್ ಆತೆ ನೋಡ.
ಸಿಕ್ಕೊಂಡ್ರೆ
ಏ ಸುಮ್ಕುದರ್ಲೆ ಬೊಸಡಿಕೆ.
ಕುಂದ್ರೆ.
ಏ
ಮತ್ತ ಅಷ್ಟು ತುಡುಗ್ ಮಾಡು ಮಟ್ಟ ಅಂದ್ರೆ ಸಿಕ್ಕೊಂಡ್ಬಿಟ್ರೆ ಏನ್ ಮಾಡುದು?
ನೀನ ಹೇಳ.
ಏ ನಿನ್ಗ ತಕಲಾನ ಹೊಡಿತೇನೆ ನಾನು, ಮುಟ್ಬಾಕ್ ಸುಮ್ಕಂದ್ರ.
ಮತ್
ಏ ಏ ಈ ಬಾಡೆಗಳ್ದ ಮಚ್ಚಲು ಅದ್ ನೋಡಿ ಒಣ ತಿಂಡಿ ಮುಚ್ಚಂದ್ ಕುಂತ್.
ಇವ್ರ ಅಡಿಗಿ ಎಷ್ಟೊತ್ತು ಮಾಡತ್ತಾರ ನೋಡಿ ಇವ್ರ.
ಏ ಬಾಡೆ, ಇದ್ರ ಕೈ ಕರೆನಾಗ ಹಾವು ಕಚ್ಲಿ ಊರ್ ಬಾಡೆ, ನನ್ ಬೆನ್ನೆಲ್ಲ ಯಾಕಂತ ಹಂಗ ಹೊಡಿತೀರಿ ಬಾಡೆಗಳು? ಬರ್ಲ ಮಾಡ್ಕೊಂಡ್ ತಿನ್ರಿ ಈಗ, ತಿನ್ ಬರ್ಲ.
ಏ ನೀನ.
ಏನದ ಸಾರ?
ಅಲ್ಲ ಮಜ್ಜಿಗೆ.
ಸಾರ್ ಬೀಳ್ತಾಳ. ಏನ್ ಹಾಕೊಂಡ್ ತಿನ್ನುದೀಗ?
ಎದಕ್ ಕೊಡ್ತಿರ್ಲ ಬಾಡೆಗಳ? ಎದಕ್ ಕೊಡ್ತೀರಿ?
ಏನ್ ಹಾಕೊಂಡ್ ತಿನ್ನುದೀಗ? ಏನ್ ಹಾಕೊಂಡ?
ಮುದುಕ ಮುದುಕ ಗೊತ್ತಾಗಲ್ಲ ನಿನಗ, ಹೊಡಿತೀಯಲ್ಲ
ಮತ್ ಹೊಟ್ಟಿಗೆ ಹೇಳ್ತೀನಿ ಈಗ.
ಇದ್ರ ಕೈ ಸೇದಾಗ ಹಾಳಾಗಿ ಹೋಗ್ರಲ್ಲ ಬಾಡೆಗಳ ನೀವು. ಹೋಗ್ರಲ್ಲ ಹೋಗ್ರಲ್ಲ, ಹೊರಗೆ ಹೋಗ್ತೀನಿ ಹೋಗ್ರಲ್ಲ, ನನಗೇನ್ ಹೇಳ್ತೀನಿ.
ಕಾಲ್ ಮುರ್ದೋಗ ನಿನವ.
ಹೊಟ್ಟಿ ಹೊಟ್ಟಿ ಕಡೆ ಆಗತ್ತಲ್ಲ, ಸಾರ ಬೀಳ್ಸಿದಲ್ಲ.
ಏ ಬಾಳ್ ಹಾಕೊಂಬೇಡ, ಸಮಾಧಾನ ಇರ್ಬೇಕಲ್ಲ. ಎದಕ್ ಹೋಗಕತ್ತಿ ಒಂದ ಸಮ್ನ?
ಈಗ ಏನ್ ಹಾಕೋತಿಲ್ಲ ಈಗ ಸಾರ ಬೀಳ್ತಾವ ನೋಡಲ್ಲಿ.
ನೀ ಅಷ್ಟ್ ಮಾತಾಡಿಲ್ಲ ಅಂದ್ರೆ ಕೇಳಿಸ್ತಿರ್ಕಿಲ್ಲ.
ನನ್ ಜೀವನ ತೆಗಿಯಕ್ ನಿಂತಿರಲ್ಲ, ನನ್ ಜೀವನ ತೆಗಿಯಕ್ ನಿಂತಿರಲ್ಲ.
ಏ, ಸುಮ್ಮಿರು.
ಮಂದಿ ಜೀವ ತೆಗ್ಯಾತಿದ್ದಿ.
ಅಕ್ಕಿ ಯಾಕ್
ನಾನಂತೂ ಹೋಟೆಲಿಗೆ ಹೊಂಟೆ ನೋಡಿ, ಯಾರ್ಯಾರು ಬರ್ತೀರಿ ಬರ್ರಿ, ಇಲ್ಲ ಇರ್ರಿ ನೀವು,
ಹೋಗ್ರಲ್ಲ ಹೋಗ್ರಲ್ಲ, ಬರಂಗಿಲ್ಲ ಹೋಗ್ರಲ್ಲ ನಾವು.
ಹೋಗ್ರ ಹಂಗ.
ನೀವಷ್ಟೇ ಆಗಲ್ಲ, ಬರಂಗಿಲ್ಲ ಹೋಗಲ್ಲ,
ಬರೋಂಗಿಲ್ಲ, ಇಲ್ಲೇ ಇರ್ನಿ.
ಏ ಬಾರ ಹೊಟ್ಟೆ ಸುಮ್ಮ.
ಇನ್ನಲ್ಲಿ ಯಾರ
ಬರಂಗಿಲ್ಲ ನಾವು. ಇಲ್ಲ ಕುಂದಿರ್ತಾ ಇಲ್ಲ.
ಏ ಬಾಡ ಹೆಂಗ ಹಂಗ ಕರೀದ.
ಪಿಂಕಿ ಪೊಂಕಿ ಪಿಂಕಿ.
ಡಂಕಿ ಡುಂಕಿ ಡೊಂಕಿ.
ಬರ್ರಿ ಲಘು ಲಘು ಬರ್ರಿ, ಎಗ್ರೆಸ್ ಅಂಗಡಿ ಐತಿಲ್ಲೇ.
ಬರ್ರಿ ತಮ್ಮ, ಎಗ್ರೆಸ್ ಕೊಡು. ಒಂದ್ 7 ಕೊಡ,
7 ಆಪ್ ಎಗ್ರೆಸ್ ಕೊಡಪ್ಪ ಲಘುನೆ.
ಜಲ್ದಿ ಜಲ್ದಿ ಕೊಡ.
ಯಾರಪ್ಪ ಅವ್ರು, ಎಲ್ಲಿಂದ ಬಂದಾರ ಇವ್ರು? ಹೊಸ ಮುಖ ಕಟ್ಕೊಂಡು ಊರಾಗ ಉಸ್ರಿದಂಗ ಅದಾರಪ್ಪ ಒಂದೊಂದು ನೋಡಾಕ.
ಐ ತೊಂಬಾರೋ ಇಲ್ಲಿ, ನಾ ಕೂತಿದ್ ಕಾಣತಿಲ್ಲ ನಿನಗೆ?
ಅಕ್ಕಿ ಕೊಡಬೇಡ, ಅಕ್ಕಿಗೆ
ಕಣ್ಣಾಗೇನ್ ಇಟ್ಕೊಂಡಿ?
ಬದ್ನಿಕಾಯಿ. ಅಯ್ಯ ಕೊಡು ಇಲ್ಲಿ.
ಏ ಅಕ್ಕಿ ಕೊಡಾಕ್ ಹೋಗ್ಬೇಡ.
ಅಕ್ಕಿ ಕೊಡಬೇಡ ಅಂತ ಹೇಳಿ ನಿನಗೆ.
ನಾ ಏನ್ ತಿನ್ನಂಗಿಲ್ಲ ತಗೋ ಕೊಟ್ಟುನ, ನೀವ ತಿನ್ರಿ.
ಇರ್ಲಿ ಕೊಡು. ತೂ ಇರ್ಲಿ.
ಬ್ಯಾರ್ದಾಗ ತಿನ್ ನೀನು, ನಾ ಏನು ಅಲ್ಲ. ಏನ್ ನನಗೊಂದ್ ಚಾ ಕೊಡು. ಚಾ ಅಷ್ಟ ಕುಡಿಯಕ್ ನಾ ಏನ್ ತಿನ್ನಂಗಿಲ್ಲ.
ಆತಿಲ್ಲ ಎಲ್ಲಾರ್ದು. ನಡ್ರಿ ಬರ್ತೇತವ್ರು.
ಓಯ್, 200 ರೂಪಾಯಿ ಆಗೈತಿ ನಿಮ್ದು ಬಿಲ್ಲ. ಹಂಗ ಮಾಡ್ರಲ್ಲ ತಿಂದ ಕಾಸು.
ನಾ ಇಲ್ಲೇ ಗಿಡದ ಕಡೆ ಮುಚ್ಕೊಂಡಿರ್ತೇನೆ, ಎಲ್ಲಾರು ಒಂದೊಂದ್ ಕಡೆ ಹೋಗ್ರಿ. ಏ ಹೋಗ, ನೀ ಹೋಗ ಹೋಗ. ಅವ್ವ ನಿಮ್ಮವ್ರು ನೀ ಏನ್ ನಿಂದ್ರಾತಿ, ಹೋಗಲ್ಲಿ.
ಏ ಹೋಗ, ಒಳಗ್ ಹೋಗ ಲಗುನ. ಏ ಈಕಿನ್ಯಾಕ ಕಳ್ಸಿರ್ಲಿ?
ಅವರ ಅವರ
ಯಾರ ಯಾರ ಏನ್ ಬೇಕಾಗಿತ್ತ? ಏನ್ ಬೇಕಾಗಿತ್ತು ನಿನಗ?
ಈ ಮುದುಕಿ ಮೈ ಮೇಲೆ ಹೆಂಗ್ ಬಂಗಾರ ಐತ್ಲಾ ಅಷ್ಟ ಸೊಕ್ಕೈತಿ ಇಳಿಸ್ತನಿಕಿಗೆ. ಅವರ ಅದ್ರಿ 3 ದಿನದಿಂದ ಊಟ ಮಾಡಿಲ್ರಿ.
ಹಾ
ನಿಮ್ಮ ಮನ್ಯಾಗ ಏನಾರ ಚಾರು ಚೂರು ಕೆಲಸ ಇದ್ರ ಕೊಡ್ರಲ್ಲ.
ಹಾ, ನೀ ತಿಂದಿಲ್ಲ ಅಂದ್ರ ನಾನೇನ್ ಮಾಡ್ಲಿ? ನಾವೆಲ್ಲ ಕೆಲಸ ಮಾಡ್ಕೊಳ್ಳೋರದೇವಿ, ನಡಿ ನೀನು, ಬೇಕಾಗಿಲ್ಲ ನಮ್ಗ ಕೆಲಸ ಮಾಡೋದು.
ಅವರ ನನ್ನ ಮಕ್ಕಳು 3 ದಿನದಿಂದ ಊಟ ಮಾಡಿಲ್ರಿ. ನಿಮ್ಮ ಮನ್ಯಾಗ ಏನು ಕೆಲಸ ಮಾಡ್ತೀನಲ್ರಿ, ಕೆಲಸ ಮುಗಿದ್ಮೇಲೆ ನನಗೆ ಊಟ ಕೊಡ್ರಿ. ನನ್ನ ಮಕ್ಕಳು ಹೊಟ್ಟೆ ಊಟ ಮಾಡ್ತಾರೆ ನಿಮ್ಮ ಹೆಸ್ರಲ್ಲಿ. ಅವ್ವ ನಿಮ್ಮ ಕಾಲಿಗೆ ಬೀಳ್ತೀನಿ ರೀ ಅವ್ವ.
ನಡಿ ನಡಿ, ಒಮ್ಮೆ ಹೇಳಿದ್ರೆ ಗೊತ್ತಾಗ್ತಿಲ್ಲ ಈಗ, ನಡಿ, ಯಾವ್ದು ಬೇಡ. ಏ ಯಾಕ ಯಾರು ಯಾರು ನೀವು? ಎದಕ್ಕ ಗುಳಿದ ಬಂದ ಬರಕಂತಿಲ್ಲ? ಸರಿ ಹೊರಗೆ ಒಳಗ ಹೋಗ್ತಿರಲ್ಲ.
ಹೊಡಿಕಿ ಹೊಡಿ. ಈ ಕಡೆ ಈ ಕಡೆ ಎಲ್ಲ ತಗೋರಿ.
ಬಾರೆಲ್ಲ ಬಿತ್ರಿ
ಏನೇನೈತೆ ಎಲ್ಲ ತಕ್ಕೊಡ್ರಿ, ಬಿಡಾಕ್ ಹೋಗ್ಬೇಡ್ರಿ, ಒಂದು ಸಾಮಾನ್ ಬಿಡಾಕ್ ಹೋಗ್ಬೇಡ್ರಿ.
ರೂಮ್ ಎಲ್ಲ ಚೆಕ್ ಮಾಡಿ, ರೂಮ್ ಎಲ್ಲ.
ಒಳಗ್ ಹೋಗ್ ಮಾಮ, ನೀನು ಒಳಗ್ ಹೋಗ.
ನಾನು ನೋಡ್ತೀನಿ.
ಹುಚ್ಚರ ಬೇಗ ಬಾ.
ಸಿಕ್ತು ಸಿಕ್ತು, ಬಂಗಾರ ಚೈನ್ ಸಿಕ್ತು.
ಪಟ್ಟ ಅದಿಗೆ
ಈಕಿ ಬಂಗಾರ ಹಾಕಿದ ನೋಡಿ ಎಲ್ಲ.
ಮುದುಕಿ ಭಾಳ ಸೊಕ್ಕೈತಿ ನೋಡಿಕಿ ನವನಿಕಿ.
ಹೊಡಿ ಹೊಡಿ, ಉಣ್ಣ ಕೊಡ್ಲಿಲ್ಲ ನಿನ್ಗಾಕಿ.
ಕೊಡ್ಲಿಲ್ಲ ಈಕಿ ಬಿತ್ರಿ.
ಚೈನ ಚೈನ ಕಾಲಾಗ ಎಲ್ಲ ಬಂಗಾರದ ಈಕಿವ.
ಲೇ ಅಲ್ಲಿ ಬಿಚ್ಕೊಳ್ಳೆ, ಇಲ್ಲೇ ನೋಡಕತಿ.
ಮಾಮ ಬೇಕೆ ನಿನಗಿದೆ?
ಏರ್ಫೋನ್ ಸಿಕ್ ನನಗೆ, ಏರ್ಫೋನ್ ಹಾರ್ ಕೇಳಾಕ ಏರ್ಫೋನ್ ಸಿಕ್ ಡಕ್ಕ ಡಕ್ಕನ್ ಡಕ್ಕ ಡಕ್ಕನ್.
ನೋಡಿಲ್ಲ, ನಂಗೆ ಪವರ್ ಬ್ಯಾಂಕ್ ಸಿಗಿತ್ತ, ಪವರ್ ಬ್ಯಾಂಕ್.
ಬಾಡೆ ಬಂತೇನೈತಿ ನೋಡಕಲ್ಲೇ.
ಏ ಈಕಿನೇನ್ ಗಂಡ ಜನ್ಮ ಐತವ ಈಕಿನ.
ರಿಮೋಟ್ ತಗೋ ಮಾಮ, ರಿಮೋಟ್ ತಗೋ.
ಹಾ ಸಿಕ್ಕು ಸಿಕ್ಕು, ಬಂಗಾರ ಸಿಕ್ಕು.
ಲೇ ಬಿತ್ರಿ ಬಿತ್ರಿ.
ಬಂಗಾರ ಸಿಕ್ಕು.
ಅಲ್ರಿ, ಹೆಣ್ಮಕ್ಳಿಗೆ ಬಿಟ್ಟ ಎಲ್ಲಿ ಹೊಂಟೇವ್ ನಾವ?
ನಾವ ಎಲ್ಲಿ ಹೊಂಟೇವ್ ಅಂದ್ರ ಬ್ಯಾರೆ ಮನಿ ನೋಡ್ಕೊಂಡ್ ಬರಾಕ್ ಹೊಂಟೇವಿ. ಮತ್ ಯಾವ ಮನಿ ಇದ್ ಮಾಡುದಪ್ಪ ಅಂತೇಳಿ ಪ್ಲಾನ್ ಮಾಡ್ಕೊಂಡ ನೋಡ್ಕೊಂಡ್ ಬರೋಣ.
ಹಾ ಹಾ,
ಆ ಹೆಣ್ಮಕ್ಳಿಗೆ ಕರ್ಕೊಂಡ್ ಹೋದಿವಿ ಅಂದ್ರ ಮತ್ತ ಟ್ರಕ್ ಹತ್ಸುದು ಟ್ರಕ್ ಇಳ್ಸುದು ಇದು ಆಕೇತ್ ಅಂತೇಳಿ ಕರ್ಕೊಂಡ್ ಬಂದಿಲ್ಲ ನಾ ಅವ್ರಿಗೆ. ಅಲ್ಲಿ ಅಡಿಗೆ ಮಾಡ್ಲಿ ಅವ್ರ.
ಚಲೋ ಕೆಲಸ ಮಾಡಿದಿ.
ಅದೆಲ್ಲ ಬಿಡ್ರಿ, ಒಂದ್ ತಾಸ ಆತ ಈ ಲಾರಿ ಒಳಗ್ ಕುಂತ. ಈ ಲಾರಿ ಮುಂದೂ ಹೊಂಟಿಲ್ಲ ಹಿಂದೂ ಹೊಂಟಿಲ್ಲ, ಎಲ್ಲ ಹೊಂಟೇವಲ್ಲ ನಾವು.
ಮಬ್ಬ ಅಂದ್ರ ಮಬ್ಬ ನಾವ ನೋಡ್ಲಿ. ಟ್ರಕ್ ಡ್ರೈವರ್ ಹೊಡೆದ ಟ್ರಕ್ ನ್ಯಾಗ ಕುಂತೀವಿ, ಟ್ರಕ್ ಹೆಂಗ್ ಮುಂದ್ ಹೋಗ್ಬೇಕ್ಲಿ?
ಅವ್ನ್ ಕಿಶದಾಗ ಕಡ್ಲಿ ಇದ್ದು ತಿಕ್ಕೊಂಬಂದ್ ತಿನ್ಕೊಂಡ್ ಕುಂತೇನ.
ಹೇಳಲೇ.
ಇವಂಗ ಹೆಂಗ್ಲಿ?
ಇವಂದ್ ಹೆಂಗ್ಲೇ? ಮೊದ್ಲ ಒಂದು ಕೋಳಿ ಕಾಲ್ ಇದೈತಿ ಇವಂದ, ಜಿಗದ ಅಂದ್ರ ಮತ್ತೊಂದ್ ಇದಾಕೇತ ಅವಂದ.
ಏ ಒಂದ್ಸಲ ಜಿಗಿದ್ ನೋಡ್ಲಿ.
ಏ ಬ್ಯಾಡ್ ಬಿಡ್ಲಿ, ಮತ್ತೇನಾದ್ರ ನಾವು ಹತ್ಕೊಂಡ್ ಹೋಗ್ಬೇಕು ಅವನಿಗೆ, ನಾವೇ ಇಳ್ಸ್ಕೊಂಡ್ ನಡ್ರಿ.
ಏ ಜಿಗಿಲಿ ಬಿಡ್ಲಿ.
ಒಂದ್ ಕೆಲ್ಸ ಮಾಡ್ಲೆ, ಒಂದ್ಸಲ ಜಿಗದ್ ನೋಡ, ಏನಾರ ಆಗ್ಲಿಲ್ಲ ಅಂದ್ರ ಮತ್ತೊಂದ್ಸಲ ಹತ್ತಿ ಮತ್ತೊಂದ್ಸಲ ಜಿಗಿ ಅಂತ
ಹಾ
ಹಾ
ಆಮೇಲೆ ಗೊತ್ತಾಗ್ಬಿಡ್ತೈತಿ.
ಅವಾಗ ಇಳಿಸ್ಕೊಳಕ್ ಬರ್ತೈತಿ.
ಹಾ, ಆಗ್ಲಿಲ್ಲ ಅಂದ್ರೆ ಇಳಿಸ್ಕೊಳಕ್ ಬರ್ತೈತಿ.
ಹಾ
ಏ ಬ್ಯಾಡ್ ಬಿಡ್ಲಿ, ನಾವೇ ಇಳ್ಸ್ಕೊಂಡ್ ನಡ್ರಿ ಅವನಿಗೆ. ಏ ಏ ನಡ್ರಿ
ಏ ಮಾಮ ಸುಮೀರ್ ನೀ
ಇಳಿಸ್ಕೊಂಡ್ ತಗೋಲೇಪ, ಮತ್ತೇನಾರ ಆತಂದ್ರ ಏನ್ ಮಾಡ್ತಿ?
ಬಾಲೆ. ಸಣ್ಣ ಹುಡುಗ ಇದ್ದಾಗ ನಾನೇ ಎಬ್ಸ್ಕೊಂಡ್ ಅಡ್ಡಾಡ ನಿಂಗೆ. ಬಾಲೆ
ಜಿಗಿಲಿ.
ಹಿಡ್ಕೋರಿ, ಗಟ್ಟಿ ಹಿಡ್ಕೋರಿ.
ತಗೋಲೆ ಅವಂಗ ಹೇಳ್ಗಿಲ್ಕಿಂತ
ಓಹೋ,
ದೊಡ್ಡ ದೊಡ್ಡ ಮಾತಾಡ್ತಿಲ್ಲ. ನಡ್ರಿ ಹೋಗೋಣ.
ಏ ಹೋಗು
ನಡ್ರಿ ಹೋಗು ನಡ್ರಿ.
ಮಾಮ, ಮ್ಯಾಗ ತಗೋ.
ಯಾಪ್ರಿ ವಜ್ಜದ ಅನ್ಲೇಮ.
ಏ ಬೇಡ, ಅವಂಗ ಕಾರ್ ದೊಡ್ಡ ಐತಂದ ಅವಂಗ ಎಬ್ಸ್ಕೊಂಡ್ ಅಡ್ಡಾಡ್ತಿದ್ದೆ ನಾನು, ನಿಂದು ದೊಡ್ಡ ಐತೆನೆ?
ಇಲ್ಲ ತಗೋ ಮಾಮ, ಹತ್ತತೇನಿ.
ಏ ಅಕ್ಕಿಗೆ ಯಾಕೆ ತಗೊಳತಿ?
ಏನಾತ್ಲಿ
ಬಿಡಲ್ಲೇ ಪಾಪಗ್ ಬಿಡಲ್ಲ.
ಪಾಪುಗೆ? ಎದಕ್ಕೆ
ಹಾ ಬಿಡಲ್ಲಿ, ಎದಕ್ ತಗೊಳತಿ?
ತಗೊಂಡ್ ಹೋಗಿ ಊಟ ಕೊಡ್ರಿ ಮಗುಗಂತೇಳಿ ನೋಡ್ಕೊಂಡ್ ಬರಾಕ್ ಬರ್ತೈತಿ.
ಏ ಪಾಪ ಮಗು ಅದ, ನಮ್ ಗ್ಯಾಂಗ್ನ್ಯಾಗ ಸೇರ್ಸ್ಕೊಳಕತ್ತೇನ, ಬಿಡಲ್ಲಿ.
ಏ ತಗೊಂಡ್ ಹೋಗುನ್ ತಗೋಲಿ.
ಏ ಸಿಕ್ಕಾಕತ್ತೇವ್, ಸುಮ್ ಕುಂದರ್ಲಿ, ನಿಮ್ಗೆ ಏನ್ ಗೊತ್ತಾಕೈತಿ?
ಏ ಬಾಳ ಮಂದಿ ಹಾಕಿ ತಗೋಲಿ ನಾವ.
ಸುಮ್ನೆ ಇರ್ಲಿ, ನಾವೇನ್ ಕೆಲಸ ಮಾಡಕ್ ಬಂದೇವಿ ಅದ್ ಮಾಡೋಣ ನಡ್ರಿ.
ಲೇ ಹೌದು,
ಮನಿ ನೋಡ್ಕೊಳಕ್ ಬಂದೇವಿಲ್ಲೋ, ಮನಿ ನೋಡ್ಕೊಂಡ್ ನಡ್ರಿ ಇಲ್ಲಿಂತ್ರ.
ಹಾ
ಕೇಳಾರ ಕೇಳಿ, ಅವಂದ್ ಪ್ಲಾನ್ ಚಲೋ ಐತಿ.
ಏನ್ ಸುಮ್ ಕುಂದ್ರ, ಮನಿ ನೋಡಾಕ್ ಬಂದೇವ್ ಇಲ್ಲೋ.
ನಡೆ.
ಅಪ್ಪು ಹೊತ್ಕೊಳತ್ತ ನೀವು ಬಾಡ್ಯಾನ ಮಗ.
ಅದೆಲ್ಲ ಹೋಗ್ಲಿ ಬಿಡ, ಯಾವ ಮನಿ ಹೋಗುದೀಗ?
ಇದ ಮನಿ ನೋಡ, ನೆಕ್ಸ್ಟ್ ನೆಕ್ಸ್ಟ್ ಇದ ಮನಿ.
ಇದ ಮನಿ? ಹಾ,
ಯಾರು ಇರೋದಿಲ್ಲ, ಗಂಡ ಹೆಂಡತಿ ಅಷ್ಟೇ ಇರ್ತಾರ.
Deal done.
ಹ್ಞೂ
ಸಣ್ಣದೈತಲ್ಲಿ ಮನಿ.
ಏ ಸಣ್ಣದಿದ್ರು ಟಿಜರ್ಯಾಗ ಹಳದಿ ಹಳದಿ ಭಾಳ ಐತಿ ಬಂಗಾರ.
ಹಾ,
ಹಾ,
ಇದ ನೆಕ್ಸ್ಟ್ ಮನಿ ನೋಡ್ಕೋ, ಏನೂ ಇಲ್ಲ, ನಾಯಿಗೆ ಏನೂ ಇಲ್ಲ.
ಇದ ನೆಕ್ಸ್ಟ್ ಮನಿ.
ಭಾರಿ ಐತಿ ಮನಿ. ಏನ್ ಮಾಡತ್ತಿ ಅಲ್ಲಿ?
ನೆಕ್ಸ್ಟ್ ಇದ ನೋಡು.
ನೋಡಾಕತ್ತೇನ್ಲಿ.
ನಾಳೆ ನಾಳೆ ಬರುತ್ತೆ ನೋಡತ್ತೇನ.
ನಾಳೆ ಮಾಮ ಮಾಮ
ಹ್ಞೂ
ಎಲ್ಲ ನೋಡೈತಿ, ನಡಿ.
ಮಾಮ, ನಾಳೆ ಇದ ಮನಿ ಅಂತ
ಹಾ,
ಇದ ನಾಳೆ
ಹೇಳಾತ ನೀವು ಹೋಗುನಿಲ್ವ?
ಹಾ ಹಾ ಹಾ, ಹೋಗೋಣ ಹೋಗೋಣ, ಚಲೋ ಮನಿ.
ಹಾ.
ಬರಬ್ಬರಿ ಐತಿ ಮನಿ.
ನಡ್ರಿ ಪಟ್ ನಡ್ರಿ.
ಹೋಗ್ಬರ್ರಿ ಮತ್ತೆ.
ನಡ್ರಿ.
ಎಷ್ಟೊತ್ ಮಾಡತ್ತಾರ ಇನ್ನೂ ಇವ್ರು ಬರಾಕ? ಹೇಳ ಅವ್ರಿಗೆ.
ಜೋ ಜೋ ಲಾಲಿ ಜೋ ಜೋ.
ಪಾಪ ಗಂಡ ಹೆಂಡತಿ ಎಷ್ಟು ಚಂದ ಮಕ್ಕೊಂಡಿದ್ರ, ಮಕ್ಕೊಂಡಿದ್ ಜಗದಾಗ ಮಕ್ಕೊಂಡ್ಬಿಟ್ರ.
ಏನ್ ಮಾಡಕ್ ಆಗುದಿಲ್ಲ, ನಮ್ ಕೆಲ್ಸ ನಾವ್ ಮಾಡಿದ್ವು, ಎಲ್ಲಾ ದೇವ್ರ ಮೇಲೆ ಬಿಟ್ಟಿದ್ದ. ಹೋಗೋ ಟೈಮ್ನಾಗ ಹೋದ್ರ.
ಪಾಪ ನಾಳೆ ಕೆಲ್ಸಕ್ಕೆ ಹೆಂಗ್ ಹೋಗ್ತಾರ ಏನವ್ರ, ಎಷ್ಟು ಚಂದ ಮಕ್ಕೊಂಡಾರ ನೋಡ ದೇವ್ರ ಮಕ್ಕಳು ಪಾಪ.
ಏ ಮುದುಕ, ಈ ಸೀರೆ ಹೆಂಗ್ ಕಾಣಂಗತೈತಿ?
ಹಾ, ಸೀರೆ ಚಲೋ ಐತಿ, ನಿನ್ ಮ್ಯಾಗ ಚಲೋ ಕಾಣತಿಲ್ಲ ಸೀರೆ. ಕೆಲಸ ಮಾಡಿ ಪಟ್ ಪಟ್ ಏನೇನೈತಿ ನೋಡ ಬಂದು.
ಇಂಥ ಹಲ್ಕಟ್ ಮಾತಾಡಕ್ ಚಲೋ ಅದ ನೋಡಿ ಮುದುಕ.
ತಗೊಂಡಿಲ್ಲೋ ನೀ ಇನ್ನೂ ಏನೇನ್ ತಗೊಳಾಕಿ? ನಡ್ರಿ ಲಘುನ, ನಿಮ್ಮ ಅಪ್ಪನ ಮನಿ ಮಾಡ್ರಿ, ನಿನ್ನ ಜಗ ಖಾಲಿ ಮಾಡಿ ನಡ್ರಿ.
ತಗೊಂಡನಿ ಸೀರೆ ತಗೊಂಡನಿ, ಬಾಳ ಹೊಸ ಬಾ ಹೋಗ್ರಿ.
ಅಲ್ಲ ಅಂದಂಗ ನಮ್ಮಪ್ಪ ಇಲ್ಲೇ ಬಂದಿದ್ದ, ನಮ್ಮಪ್ಪ ಆ ಊನ್ಯಾಗ ಬಂದಿದ್ದ.
ಏ ಬೋಸಡಿಕೆ, ಜಗ ಖಾಲಿ ಮಾಡಿ ನಡಿ, ನಿಮ್ಮಪ್ಪ ಎಲ್ಲಾರ ಬರ್ಲಿ ನಡಿ.
ನಡಿ ಮತ್ ತಗೋ ನಡ್ರಿ.
ನಡ್ರಿ ಹೋಗೋಣ.
ಅಲ್ಲಿ ಗೋನ್ ನಿಚ್ಚಿಗಿದೆ, ಇಬ್ರು ಹೂಸ ಬಿಟ್ಟಿಲ್ಲ ಅಲ್ಲಿ ಇವ್ರು ಬಾಡ್ಯಾನ ಮಕ್ಕಳ.
ನಿಚಕ್ ನೋಡಿ ಚಂದಾಗ. ಅಯ್ಯೋ ಯಪ್ಪ, ಈಗ ಬಿಡತನ ಇವ್ನ ನೋಡ, ಇವನ ಅಂಟಿ ಅಂಟಿ.
ಇಕ್ಕಿ ನೋಡಿಕಿ.
ಅಯ್ಯೋ ಹಾ, ಈಗ ಬಿಟ್ರಿ ನೋಡವ್ರ.
ಅಲ್ಲ ಏನ್ ಮಜಾ ಬರುದಿಲ್ಲ ಇದು ಗೋನ್ ಇಚ್ಕಿದಲ್ಲ, ಪುರುಕ್ಕಂತೆ ಆವಾಜ್ ಬರ್ತೈತೆ, ಅದು ಕೇಳಾಕ ಭಾರಿ ಮಜಾ ಬರ್ತೈತಪ್ಪ ಅವನ.
ನನಗೂ ಅದ ಚಲೋ ಅನ್ಸೈತಿ.
ನಡ್ರಿ ಲಘು ಲಘು ನಡ್ರಿ,
ಈ ಮುದುಕ ಏಟ್ ಆಸೆ ಐತ್ ನೋಡು. ಬಾರಾ ಮುದುಕ, ಬರ್ರಿ ಬರ್ರಿ, ಮುಂದೆ ಮನೆ
ನಡ್ರಿ ಲಘು ಲಘು ನಡ್ರಿ.
ಬರ್ತೇನೆ ನಡ್ರಿ.
ಹೋಗ್ಬರ್ರಿ.
ಮಬ್ಬಡಿಸಿ ಮಕ್ಕಳ ನಡ್ರಿ. ಏ ಹೂನ ನಡಿ, ಪುಕಳ್ಯಾಗ ಹೊಕ್ಕಾವ ನಡಿ ಮಬ್ಬಡಿಸಿ. ನಡ್ರಿ ನಡ್ರಿ ನಡ್ರಿ, ಲಘು ಲಘು ನಡ್ರಿ, ನೋಡ್ಕೊಂಡ್ ನಡ್ರಿ ಸ್ವಲ್ಪ.
ಹಲೋ ಫ್ರೆಂಡ್ಸ್, ಎಲ್ಲಾರ್ಗು ನಮಸ್ಕಾರ ರೀಪ್ಪ, ನಮಸ್ಕಾರ ರೀ. ಹಾ, ಮತ್ತ ಗಂಡು ಪಾಳ್ಯ 1 ನೋಡಿದ್ರಿ ನೀವು, ಚಲೋ ಐತೆ ಅಂತ ಹೇಳಿ ಕಮೆಂಟ್ ಹಾಕಿದ್ರಿ. ಮತ್ತ ಗಂಡು ಪಾಳ್ಯ 2 ನೋಡಿದ್ರಿ. ಒಮ್ಮೆ ಏನಪ್ಪ ನಾವು ಬಂದ್ವಲ್ಲ ಅಂತೇಳಿ ಒಮ್ಮೆ ನೀವು ಅಜ ಹೊಡೆದಿರ್ಬೇಕು ಅಂತೇಳಿ ನನಗೆ ಗೊತ್ತಾತ. ಮತ್ತ ಇದು ವಿಡಿಯೋ ಹೆಂಗಾಗೈತೆ ಅಂತೇಳಿ ನೀವು ಕಮೆಂಟ್ ಮಾಡ್ರಿ. ಮತ್ತು ಕಾನ್ಸೆಪ್ಟ್ ಹಂಗಿತ್ತ, ಅದ್ರೊಳಗೆ ಸ್ವಲ್ಪ ಬೈಗಳ ಬೈಯೋದಿತ್ತ, ಕಾನ್ಸೆಪ್ಟ್ನ್ಯಾಗ ಸ್ವಲ್ಪ ಬೈದೇವಿ. ನೀವು ಹೊಟ್ಟೆಗೆ ಹಾಕೋರಿ, ಹಂಗೆ ಹೊಟ್ಟೆಗೆ ಹಾಕೋಬೇಕ್ರಿ. ನೀವು ಮಾಡಿದ್ರೆ ಹೆಂಗೆ ಹೇಳ್ರಿ, ಹೊಟ್ಟೆಗೆ ಹಾಕೋರಿ, ಹೊಟ್ಟೆ ತುಂಬತೈತಿ. ಮತ್ತು ನಿಮ್ಗೆ ಏನಾರ ಪಾರ್ಟ್ 3 ಬೇಕಾಗಿತ್ತಂದ್ರೆ ಪಾರ್ಟ್ 3 ಮಾಡಪ್ಪ Mukaleppa ಅಂತೇಳಿ ಒಂದು ಕಮೆಂಟ್ ಹಾಕ್ರಿ. ನೀವು ಹೇಳೋದೇನ, ನೀವು ಹೇಳಿದ್ರೆ ನಾವು ಮಾಡೇ ಬಿಡ್ತೀವಿ ರೀ. ಸ್ವಲ್ಪ ಕಮೆಂಟ್ ಹಾಕ್ರಿ, ಮತ್ತು ವಿಡಿಯೋಗೆ ಲೈಕ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಕಿರಿ, ಮತ್ತು ನಿಮ್ಮೆಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡ್ರಿಪ್ಪ, ಶೇರ್ ಮಾಡಿರಿ. ಮತ್ತೈತಲ್ಲ ಹೊಸ ಹೊಸ ವಿಡಿಯೋ ಹೆಂಗೆ ಬರ್ತಿರ್ತಾವ. ಧನ್ಯವಾದಗಳು.
ಪಾರ್ಟ್ 3 ಮಾಡಕ್ ಹೋಗುನ್ ನಡಿಲಿ.
ಬಾ ಹೋಗುಂ ಬಾ. ಪಾರ್ಟ್ 3 ಮಾಡುನು.
ಹಾ ಹೇಳಿ ಕುಂತಿಯಲ್ಲ.
ನಡ್ರಿ ಹಂಗ ಟಕಳು ಆಗಿ ನೋಡ್ರಿ ಇಲ್ಲಿ.